Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸುರೇಶ್ ಗೌಡ ಈ ವಿಚಾರವನ್ನು ಎತ್ಕೊಂಡಿದ್ರು, ಸದನದಲ್ಲೂ ಕೂಡ ಮಾತಾಡಿದ್ರು ಸುರೇಶ್ ಗೌಡ. ಚೀಟಿ ಬಂದಿದ್ದು ಎಲ್ಲಿಂದ ಅಂತ ಕೇಳಿದ್ರು, ಯಾಕೋ ಅಷ್ಟು ಸದ್ದಾಗಲಿಲ್ಲ. ಸಿ ಎಂ ಒಪ್ಪದೆ ಅಸೆಂಬ್ಲಿಯಲ್ಲಿ ಇಂಥವೆಲ್ಲ ಆಗ್ಲಿಕ್ಕೆ ಸಾಧ್ಯನಾ? ಇದು ಅವರ ಪ್ರಶ್ನೆ. ಅಂದರೆ ಇದರಲ್ಲಿ ಮುಖ್ಯಮಂತ್ರಿಯವರ ತಂತ್ರಗಾರಿಕೆ ಇದೆ. ಸುರೇಶ್ ಗೌಡ ಕೊಟ್ಟಿರುವಂಥ ಹೇಳಿಕೆ ಇದು. ಸುರೇಶ್ ಗೌಡ ತುಮಕೂರು ಗ್ರಾಮಾಂತರ ಭಾಗದ ಶಾಸಕ. ಬನ್ನಿ, ನಮ್ಮ ಪ್ರತಿನಿಧಿ ಮಹೇಶ್ ಜೊತೆಗೆ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಸರ್, ಮೊನ್ನೆ ವಿಧಾನಸಭೆಯಲ್ಲಿ ನಡೆದಿದ್ದು ನಿಜವಾಗ್ಲೂ ಏನು ಸರ್? ಯಾಕಂದರೆ ತೆರೆಮರೆ ಇದ್ದಂಥ ಒಂದು ಪ್ರಕರಣ ಏಕಾಏಕಿ ವಿಧಾನಸಭೆಯಲ್ಲಿ ಸ್ಫೋಟಗೊಂಡಿದ್ದು ಹೇಗೆ ಅಂತ ಹೇಳಿ.
ಇದು ನೋಡಿ, ಒಬ್ಬ ಮಂತ್ರಿ ನಮ್ಮ ರಾಜಣ್ಣವರು, ಇವರು ಫಸ್ಟ್ ಕಾಂಗ್ರೆಸ್ ಪಾರ್ಟಿಯ ಸದಸ್ಯರು. ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗಲ್ಲಿ ನಡಿಬೇಕು, ಇಲ್ಲ ಅಂದ್ರೆ ಇವ್ರು ಕ್ಯಾಬಿನೆಟ್ ಸಚಿವರು ಕೂಡ, ಇಲ್ಲ ಅಂದ್ರೆ ಕ್ಯಾಬಿನೆಟ್ ಸಭೆ ಒಳಗಡೆ ಇದನ್ನ ಡಿಸ್ಕಷನ್ ಮಾಡಬೇಕಾಯ್ತು. ಇಂಥವ್ರು ಇಂಥವ್ರು ಟ್ರ್ಯಾಪ್ ಆಗಿದ್ರು, ನಾನು ಹಿಡ್ಕೊಂಡೆ, ಹಿಡ್ಕೊಂಡು ಹೊಡೆದಾಗ ಇಂಥವ್ರು ಹೆಸರು ಹೇಳಿದ್ದಾರೆ ಅಂತೇಳಿ ಅಲ್ಲಿ ಹೇಳಿ ಅಲ್ಲಿ ತನಿಖೆಗೆ ಆದೇಶ ಮಾಡಬೇಕಾಯ್ತು. ಮೂರನೇದು ಸಿದ್ದರಾಮಯ್ಯನವರೇ ಆತ್ಮೀಯರು ಇವರು. ಇಲ್ಲ ಸಿದ್ದರಾಮಯ್ಯನವ್ರ ಹತ್ರ ಪರ್ಸ್ನಲ್ ಆಗಿ ಹೋಗಿ ಈ ಥರ ನಡೆದಿದೆ, ಇದನ್ನ ಒಂದು ಗೌಪ್ಯವಾಗಿ ತನಿಖೆ ಮಾಡಿ ಹೈಕಮಾಂಡ್ಗೆ ಹೇಳಿದ್ರೆ ಸರಿ ಮಾಡಿ ಅಂತ ಹೇಳ್ಬೇಕಾಯ್ತು. ಇದು ಆದಿ ಬೀದಿಲಿ ಬರ್ತದೆ ಅಂತ ಹೇಳಿದ್ರೆ ಸರ್ಕಾರದ ಪರಿಸ್ಥಿತಿ ಏನಾಗಿದೆ? ಇದು ಬಹಳ ಒಂದು ಥರ ಈ ಕಾಂಗ್ರೆಸ್ಗೆ ಮುಜುಗರ ಆಗುವಂಥದ್ದು. ಇದು ಕಾಂಗ್ರೆಸ್ಸಿನ ಸಚಿವರು ಕೊಟ್ಟಿರೋಂಥ ಹೇಳಿಕೆ ನೋಡಿದ್ರೆ ಎಲ್ಲೋ ರಾಜಣ್ಣಂಗೆ ರಕ್ಷಣೆ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ನನಗೆ. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಇರ್ಬೋದು, ಕ್ಯಾಬಿನೆಟ್ ಅಲ್ಲಿ ಇರ್ಬೋದು, ಮುಖ್ಯಮಂತ್ರಿಗಳ ಹತ್ರ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ರಾಜಣ್ಣವರು ಇವತ್ತು ಅಸೆಂಬ್ಲಿಗೆ ಬಂದು ಅಸೆಂಬ್ಲಿಲಿ ಕೂಡ ಸ್ಪೀಕರ್ನ ಮ್ಯಾನೇಜ್ ಮಾಡಿ ಫಸ್ಟ್ ಒಬ್ಬರು ಸಚಿವರು ಹೋಗ್ತಾರೆ, ಸ್ಪೀಕರ್ ಹತ್ರ ಮಾತಾಡ್ತಾರೆ, ಒಂದ್ಸಲಿ ಎರಡು ಸಲ ಮಾತಾಡ್ತಾರೆ, ಅವ್ರೇನೋ ಆಗಲ್ಲ ಅದೇನೋ ಹೇಳ್ತಾರೆ, ಮೂರನೇ ಸಲ ಹೋಗಿ ಇನ್ನೇನೋ ಹೇಳ್ತಾರೆ, ಏನು ಹೇಳಿದ್ರೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರೇ ಹೇಳಿದ್ದಾರೆ ಇದನ್ನ ಎತ್ತಿ ಅಂತ ಹೇಳಿದ್ರೋ ಗೊತ್ತಿಲ್ಲ, ಅದು ನಾನು ಸತ್ಯ ಮಾತಾಡಬೇಕು, ಆ ಪವಿತ್ರವಾದ ಸ್ಥಳದಲ್ಲಿ ಸುಳ್ಳು ಹೇಳ್ಬಾರ್ದು. ಮೂರನೇ ಸಲ ಹೋಗಿ ಹೇಳಿದಾಗ ಖಾದರ್ ಅವರು ಒಪ್ಕೊಳ್ತಾರೆ. ಹೇಳ್ಬಿಟ್ಟು ಹೇಳಿದಾಗ ಅಲ್ಲಿ ಆ ಸಂದರ್ಭದಲ್ಲಿ ಆ C C C T V ಫುಟೇಜನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿದ್ದೀನಿ. ಅವಾಗ ನಮ್ಮ ಯತ್ನಾಳ್ ಸಾಹೇಬರು ಭಾಷಣ ಮಾಡ್ತಾ ಇದ್ರು ಬಜೆಟ್ ಬಗ್ಗೆ. ಭಾಷಣ ನಡೀತಿರ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಚೀಟಿ ಬರ್ತದೆ ಒಬ್ಬ ಅಟೆಂಡರ್ ಕಡೆಯಿಂದ, ಆ ಕಡೆ ಕಾಂಗ್ರೆಸ್ನ ಬೆಂಚಿಂದ, ಮಂತ್ರಿಗಳ ಬೆಂಚಿಂದ ಒಂದು ಚೀಟಿ ಬರುತ್ತೆ. ಆ ಚೀಟಿ ಕೊಟ್ಟ ಮೇಲೆ ಇವರು ಬಜೆಟ್ ಭಾಷಣ ಮಾಡಿ ಕೂತ್ಕೊಳ್ತಾರೆ. ಕೂತ್ಕೊಂಡ್ರೆ ಆ ಚೀಟಿ ಬಂದು ಸಡನ್ ಆಗಿ ಎದ್ದೊಳ್ತಾರೆ ಯತ್ನಾಳ್ ಅವರು, ಇದನ್ನ ರೈಸ್ ಮಾಡ್ತಾರೆ. ಅಂದ್ರೆ ರೈಸ್ ಮಾಡಿದ ತಕ್ಷಣ ರಾಜಣ್ಣವ್ರು ಸ್ಟೇಟ್ಮೆಂಟ್ ಮಾಡ್ತಾರೆ, ನಲ್ವತ್ತೆಂಟು ಜನ ಸಿ ಡಿ ಇದೆ ಅಂತೇಳಿ. ರಾಜಣ್ಣವರು ಹಿರಿಯ ನಾಯಕರು, ಅವ್ರಿಗೆ ಅವಮಾನ ಆಗೋದು ನಾವು ಕೂಡ ಜಿಲ್ಲೆಗೆ ಅವಮಾನ ಆದಂಗದು. ಅದರಿಂದ ನಾವು ಕೂಡ ಅಸೆಂಬ್ಲಿಲಿ ನಾನು ಇದನ್ನೇ ನೇರವಾಗಿ ಹೇಳಿದೆ ನಾನು, ಯಾರು ಚೀಟಿ ಕೊಟ್ಟರು, ಯಾಕೆ ಕೊಟ್ಟರು, ಯಾಕೆ ರಾಜಣ್ಣವ್ರು ಹೇಳಿದ್ರು, ಯಾಕೆ ಅವ್ರು ಅಸಹಾಯಕರಾದರು, ಹೈಕಮಾಂಡ್ಗೆ ಹೇಳ್ಬೋದಾಯ್ತು ರಾಜಣ್ಣವ್ರು. ಇದು ಪಾ ಅವ್ರು ಹೇಳೋದು ಏನು ಇದು ಅಂತ, ಇದು ಒಬ್ಬ ಮಂತ್ರಿಗಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳ ಆತ್ಮೀಯನಿಗಾಗಿದೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಐದು ನಿಮಿಷಕ್ಕೆ ತನಿಖೆಗೆ ಆದೇಶ ಮಾಡಬೇಕು, ಇಲ್ಲ ಲೋಕಾಯುಕ್ತಕ್ಕೆ ಕೊಡು, ಇದು ಯಾರಿದ್ರು ಒಬ್ಬ ಮಂತ್ರಿ ಮೇಲೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಯಾಕಂದ್ರೆ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಅಂದರೆ ರಾಜ್ಯ ಸರ್ಕಾರ, ಅದು ರಾಜ್ಯ ಸರ್ಕಾರ ನಡೆಸೋರ್ ಮೇಲೇನೆ ಮಾಡ್ತಾರೆ ಅಂದ್ರೆ ಇನ್ನು ಯಾರ ಮೇಲೆ ಬಿಡ್ತಾರೆ ಅನ್ನೋದು ಪಾವಿತ್ರತೆ ಇದು. ಅದರಿಂದ ಇದು ಏನೋ ರಾಜಕಾರಣ, ಇದು ಒಂದು ಡ್ರಾಮಾ ಇದೆ ಇದರಲ್ಲಿ. ಇದರಲ್ಲಿ ಸಿದ್ದರಾಮಯ್ಯನವರು ಇನ್ನೂ ಎರಡೂವರೆ ವರ್ಷ ಕಂಟಿನ್ಯೂ ಆಗಬೇಕು ಅನ್ನೋದ್ರಲ್ಲಿ ಡ್ರಾಮಾ ಇದೆಯಾ, ಇಲ್ಲ ಮುಂದೆ ಮುಖ್ಯಮಂತ್ರಿ ಇನ್ನೆರಡೂವರೆ ವರ್ಷದಲ್ಲಿ ಆಗ್ಬೇಕಲ್ಲ, ಅವ್ರನ್ನ ಎಣಿಬೇಕು ಅಂತ ಇದೆಯಾ? ಅವ್ರ ಮೇಲೆ ಆರೋಪ ಬರ್ಸಿ ಅವ್ರನ್ನ ಶಾಶ್ವತವಾಗಿ ಮೂಲೆಯಲ್ಲಿ ತಳ್ಳಬೇಕು ಅನ್ನೋದಿದೆಯಾ? ಇವೆಲ್ಲವೂ ಇವತ್ತು ಗೊತ್ತಾಗ್ಬೇಕು ರಾಜ್ಯದ ಜನತೆಗೆ.
ಈಗ ಚೀಟಿ ವಿಧಾನಸಭೆಯಲ್ಲಿ ಯಾರು ಇದರಿಂದ ಯಾರಿದ್ದಾರೆ ಸರ್? ಚೀಟಿ ಕಳಿಸಿದ್ದು ಯಾರು ಅಂತೇಳಿ ನಿಮ್ಮ ಇದು
ನೋಡ್ರಿ, ಇವೆಲ್ಲ ಇದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ತಂತ್ರಗಾರಿಕೆ ಇಲ್ಲ ಅಂದ್ರೆ ಇದು ಖಂಡಿತ ಈ ರೀತಿಯ ಒಂದು ಸ್ಟೇಟ್ಮೆಂಟು ಅಸೆಂಬ್ಲಿಲಿ ಬರಲ್ಲ. ನಾನಿದು ಏನಾದ್ರು ಸಾಯ್ಲಿ, ಇದು ಸಿದ್ದರಾಮಯ್ಯನವರು ಐದು ವರ್ಷನಾರು ಇರಲಿ, ಎರಡೂವರೆ ವರ್ಷಕ್ಕೆ ಕೊಡ್ಲಿ, ಇಲ್ಲ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಲಿ, ಆದರೆ ರಾಜಣ್ಣಂಗಾಗಿರೋ ಅನ್ಯಾಯನ ಸರಿ ಮಾಡ್ಬೇಕು ಮುಖ್ಯಮಂತ್ರಿ. ಯಾಕೆಂದ್ರೆ ಇವತ್ತು ಏನಾದ್ರು ರಾಜಣ್ಣಂಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅದು ಆಗಿರೋದು because of ಸಿದ್ದರಾಮಯ್ಯನವರಿಂದ. ಜಿಲ್ಲೆ ವಿಷಯ ಆಗಿರೋದ್ರಿಂದ ನಾನು ಮಾತಾಡ್ತಾ ಇಲ್ಲ ಅಂದ್ರೆ ಇದು ಕಾಂಗ್ರೆಸ್ಸಿನ ಆಂತರಿಕ ವಿಷಯ, ಇದು ನಮಗೂ ಅದಕ್ಕೆ ಸಂಬಂಧ ಇಲ್ಲ. ನಮ್ಮ ಯತ್ನಾಳ್ ಯಾಕೆ ಮಾತಾಡಿದ್ರು, ಮಾನ್ಯ ಯತ್ನಾಳ್ ಸಾಹೇಬರು ಇನ್ಯಾರು ಚೀಟಿ ಕೇಳಿದ್ರು ಅದೆಲ್ಲ ನಾನು ಹೇಳಿ ಏನೂ ಪ್ರಯೋಜನ ಇಲ್ಲ. ಅದೆಲ್ಲವೂ ಸಿ ಸಿ ಟಿ ವಿ ಫೂಟೇಜಲ್ಲಿ ಇರುತ್ತೆ ಹೌಸಲ್ಲಿ. ಆದರೆ ಪಾಪ ಇವ್ರು ಯಾಕೆ ಬಲಿಪಶು ಆದ್ರು? ಪಾಪ ಅಪ್ಪ ಮಕ್ಕಳು ರಾಜಣ್ಣ ಮತ್ತೆ ರಾಜಣ್ಣನ ಮಗ ಇದ್ರಲ್ಲಿ ಬಲಿಪಶು ಆಗೋರೆ. ಅದರಿಂದ ನಾನು ಇದಕ್ಕೆ ಸಿ ಬಿ ಐ ತನಿಖೆ ಮಾಡಿ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ಒಬ್ಬ present judge, high court judge ಅವರು ಯಾರನ್ನು ನೇಮಕ ಮಾಡಿ ಇದನ್ನ ಸತ್ಯ ಸತ್ಯತೆ ಈಚೆಗೆ ಬರಬೇಕು.
ಯಾಕೆ ಈ ಥರ ಆಗ್ತಾ ಇದೆ ಸರ್ ಇದೆಲ್ಲ? ಈಗ ಈಗ ನಡೀತಾ ಇರೋದು ಯಾಕೆ ಸರ್ ಈಗ ಅಂತೇಳಿ?
ಇದೆಲ್ಲ ದಾರಿ ರಾಜಕೀಯದ ದುರಾ ದುರಾಸೆ. ಇವೆಲ್ಲ ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರಬೇಕು ಅಂತ, ನಾನು ಯಾರಿಗೂ ಕೊಡಬಾರ್ದು ಅಂತ, ಇನ್ನೊಬ್ಬರಿಗೆ ಮುಖ್ಯಮಂತ್ರಿ ಆಗ್ಬೇಕಂತ ಇನ್ನೊಬ್ಬರಿಗೆ ಆಸೆ. ಇವೆಲ್ಲ ಆಸೆಗಳ ಮಧ್ಯೆ ಕರ್ನಾಟಕ ರಾಜ್ಯವನ್ನ ದಿವಾಳಿ ಮಾಡ್ತಿದ್ದಾರೆ, ಸಾಯಿಸ್ತಾ ಇದ್ದಾರೆ. ಬಡವರು ಪಾಪ ಆಕಾಶ ನೋಡ್ತಾ ಇದ್ದಾರೆ.
ಇದಿಷ್ಟು ಏನು ಬಿಜೆಪಿ ಶಾಸಕರ ಏನು ಸುರೇಶ್ ಗೌಡರ್ ಮಾತಾಡುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಮಹೇಶ್, ಟಿವಿ ತುಮಕೂರು.